ಹಾಲೇರಿ ಭದ್ರಕಾಳೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ ಅತ್ಯಂತ ಅದ್ದೂರಿಯಾಗಿ ಜರುಗಿತು. ಅಂಜಿಕೇರಿ ನಾಡಿನ ಹಾಲೇರಿ, ಕಾಂಡನಕೊಲ್ಲಿ, ಕೊಪ್ಪತ್ತೂರು, ಕಡಂಗ ಮತ್ತು ಹೆಮ್ಮೆತಾಳು ಗ್ರಾಮಸ್ಥರು ಸೇರಿ ನಡೆಸುವ ಉತ್ಸವದಲ್ಲಿ ಈ ಬಾರಿ ಹೆಚ್ಚಿನ ಸಂಖ್ಯೆಯ ಭಕ್ತಾದಿಗಳು ಪಾಲ್ಗೊಂಡು ದೇವರ ದರ್ಶನ ಪಡೆದರು. ದೇವಾಲಯಕ್ಕೆ 3000 ವರ್ಷಗಳ ಇತಿಹಾಸ ಇದ್ದು, 2 ವರ್ಷಗಳಿಗೊಮ್ಮೆ ದೊಡ್ಡ ಹಬ್ಬ ನಡೆಯುತ್ತದೆ.
ನಾವು ಇಲ್ಲಿ ಹಾಲೇರಿ ಭದ್ರಕಾಳೇಶ್ವರಿ ದೇವಾಲಯದ ವಾರ್ಷಿಕೋತ್ಸವ. ಇದು 2 ವರ್ಷಗಳಿಗೊಮ್ಮೆ ನಡೆಯುವಂಥ ಉತ್ಸವ. ಇಲ್ಲಿ ನಾವು 5 ಗ್ರಾಮಸ್ಥರು, ಅಂದರೆ ಅಂಜಿಕೇರಿ ನಾಡಂತ ನಾವು ಏನು ಕರಿತೀವಿ, 5 ಗ್ರಾಮಸ್ಥರು ಸೇರಿ ನಡೆಸುವಂಥ ಉತ್ಸವ. ಇದರಲ್ಲಿ ಹಾಲೇರಿ, ಕಾಣನಕೊಲ್ಲಿ, ಕೊಪ್ಪತ್ತೂರು, ಕಡಂದಾಳು ಮತ್ತು ಎಮ್ಮತ್ತಾಳು, ಈ 5 ಗ್ರಾಮಸ್ಥರು ಸೇರಿ ನಡೆಸುವಂಥ ಈ ಉತ್ಸವ. ಇದರಲ್ಲಿ ಒಂದು ಮಂಗಳವಾರ ಬೇಡು ಕಟ್ಟುವಂಥ ಬೀಳ್ತದೆ. ಬೇಡು ಕಟ್ಟಾದಮೇಲೆ ಇನ್ನೊಂದು ಮಂಗಳವಾರಕ್ಕೆ ಅದು ಬೇಡ ಹಬ್ಬ ನಾವು ಆಚರಣೆ ಮಾಡ್ತೀವಿ. ಬೇಡ ಹಬ್ಬದಲ್ಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಯಾವುದೇ ಭೇದ ಇಲ್ಲದೆ ಎಲ್ಲರೂ ಕರಿಬೊಟ್ಟು ಹಾಕೋದು ಅಂತ. ಅಂದರೆ ಎಲ್ಲರೂ ಕರಿಬೊಟ್ಟಾಗಿ ನಾವೆಲ್ಲರೂ ಒಂದೇ ಅಂತ ಹೇಳಿ ಇದು ಮಾಡಿ ದೇವರಿಗೆ ಕರಿಬೊಟ್ಟಾಕಿ ಕುಣಿತೀವಿ. ಕರಿಬೊಟ್ಟಾಕಿ ಕುಣಿದು 5 ದಿವಸ ಇಲ್ಲಿ ದೇವಸ್ಥಾನದಲ್ಲಿ ನಾವು ಚಾಪೆಯಲ್ಲಿ ಮಲಗಬೇಕು. ಚಾಪೆಯಲ್ಲಿ ಮಲಗಿ ಬೆಳಿಗ್ಗೆ ಎದ್ದು 3 ಗಂಟೆಗೆ ಎದ್ದು ಇರುಬಳಕು ಅಂತ ಏನು ಹೇಳ್ತೀವಿ, ಕೊಂಬಾಟು, 3 ಥರದ ಕೊಂಬಾಟನ ಇರುಬಳಕು ಆಡ್ತೀವಿ. ಆಮೇಲೆ ಇನ್ನೊಂದು ಶನಿವಾರ ಕಾಳೆ ಹಿಡಿಯೋದು, ಮತ್ತು ಭಾನುವಾರ ದೊಡ್ಡ ಹಬ್ಬ. ದೊಡ್ಡ ಹಬ್ಬದಲ್ಲಿ ಏನು ಅಂತ ಹೇಳಿದ್ರೆ, ಭಕ್ತಾದಿಗಳು ಏನು ಹರಕೆ ಹೊತ್ಕೊಂಡಿರ್ತಾರೆ, ಆಂಗೋಲ ಪೊಂಗೋಲ ಇರ್ಬೋದು ಅಥವಾ ಬೇರೆ ಯಾವುದೇ ಇದು ಹರಕೆ ಹೊತ್ಕೊಂಡಿದ್ರೆ ಅದನ್ನು ಎಲ್ಲ ಸೇರಿಸ್ಕೊಂಡು ನಾಡು ಹತ್ತುವುದು. ನಾಡು ಹತ್ತುವುದರೊಂದಿಗೆ ಹಬ್ಬ ಪ್ರಾರಂಭ ಆಗ್ತದೆ. ಹಬ್ಬ ನಾಡು ಹತ್ತಿದಾದ್ಮೇಲೆ ದೇವರು ದರ್ಶನ ಬರ್ತದೆ. ದರ್ಶನ ಬಂದಾದಮೇಲೆ ಕೊಂಬಾಟು ಅಂದರೆ ಬಿಲ್ಲಾಟ ಮತ್ತು ಎತ್ತಾಟ, ಈ 3 ಥರದ ಕುಣಿತಗಳನ್ನು ಆಡ್ತೀವಿ. ಅದಾದಮೇಲೆ ಮಧ್ಯಾಹ್ನ ಭಂಡಾರ ಹಾಕುವುದು. ಭಂಡಾರ ಹಾಕಿದ್ಮೇಲೆ ಬಾಳೆ ಸೂರೆ, ತೆಂಗೆ ಸೂರೆ, ಕಾಯಿಗೆ ದೇವ್ರ ಹೊರಗೆ ಬರುವುದು ಮತ್ತು ಕಾಯಿಗೆ ಗುಂಡು ಹೊಡೆಯುವುದು, ಈ ಎಲ್ಲ ಕಾರ್ಯಕ್ರಮಗಳು ದೊಡ್ಡ ಹಬ್ಬ ಇರ್ತದೆ. ಮಾರನೇ ದಿವಸ ಸೋಮವಾರ ಸಣ್ಣ ಹಬ್ಬ, ಅದು ಮಧ್ಯಾಹ್ನ ಮೇಲೆ ನಡೆಯುವಂಥ ಹಬ್ಬ. ಮಧ್ಯಾಹ್ನ ಮೇಲೆ ಸೇಮ್ ಅದೇ 3 ಹಿಂದಿನ ದಿನ ಏನು ದೊಡ್ಡ ಹಬ್ಬದ ಹೊತ್ತು ಕುಣಿತಿರ್ತೀವಿ, ಅದೇ 3 ಥರದ ಆಟ ಮತ್ತು ಬಾಳೆ ಸೂರೆ, ತೆಂಗೆ ಸೂರೆ, ಈ ಥರದ ಕಾರ್ಯಕ್ರಮಗಳಿರ್ತದೆ. ಇದು ದೇವಾಲಯ ಅಂತ ಹೇಳಿದ್ರೆ ಹಾಲೇರಿ ಭದ್ರಕಾಳೇಶ್ವರಿ ದೇವಾಲಯ, ಏಳು ನೆಲೆ ಇರುವಂಥ ದೇವಾಲಯ ಇದು.
ಎಷ್ಟು ಜನ?
ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥದ್ದು. ಅಂದರೆ ಪಾಂಡವರು ಕೌರವರು ಏನು ಮಹಾಭಾರತ ಆಯಿತು, ಅದಕ್ಕಿಂತ ಹಿಂದಿನ ಇತಿಹಾಸ ಇರುವಂಥದ್ದು. ಮತ್ತು ಸ್ಕಂದ ಪುರಾಣ, ಕಾವೇರಿ ಉಗಮ ಏನಾಯಿತು ಸ್ಕಂದ ಪುರಾಣ ಇದೆ, ಅದಕ್ಕೂ ಹಿಂದಿನಂಥ ಇತಿಹಾಸ ಇರುವಂಥ ಈ ದೇವಾಲಯ ಇದು.
ಸುಮಾರು ಹಳೆಯ ಇತಿಹಾಸ ಇರುವಂಥದ್ದು. ಇಲ್ಲಿ ನಾವು ಕೊಂಬುಗಳನ್ನು ತೆಗೆದು ಮತ್ತು ಚಮರಿ ಮೃಗದ ಚೌರಿಯನ್ನು ತೆಗೆದು ಕುಣಿತೀವಿ. ಕೊಂಬನ್ನು ಯಾಕೆ ತೆಗೆದುಕೊಂಡು ಕುಣಿತೀವಿ ಅಂತ ಹೇಳಿದ್ರೆ, ಇಲ್ಲಿನ ಮೂಲ ನಿವಾಸಿಗಳ ಹಿಂದಿನ ಕಾಲದಲ್ಲಿ ಮುಖ್ಯ ಉದ್ದೇಶ ಉದ್ಯೋಗ ಕೃಷಿ ಮತ್ತು ಬೇಟೆ. ಕೃಷಿ ಆದಮೇಲೆ ಬೇಟೆನೇ ಅವರಿಗೆ ಮುಖ್ಯ ಉದ್ಯೋಗ ಆಗಿತ್ತು. ಬೇಟೆಯಲ್ಲಿ ಹುಲಿಯನ್ನು ಕೊಂದವರಿಗೆ ಹುಲಿ ನರಿಮಂಗಲ ಅಂತ ಏನು ಹೇಳ್ತೀವಿ ಅದನ್ನು ಮಾಡುವಂಥದ್ದು. ಆ ನಂತರ ಈ ಕಡವೆ ಮತ್ತು ಜಿಂಕೆಗಳನ್ನು ಕೊಂದವರು ಯಾರು ದೊಡ್ಡ ಕಡವೆ ಅಥವಾ ದೊಡ್ಡ ಜಿಂಕೆಯನ್ನು ಕೊಂದಿದಂಥ ಅದೊಂದು ವೀರತ್ವದ ಒಂದು ಶೂರತ್ವದ ಒಂದು ಸಂಕೇತವಾಗಿತ್ತು.
ಕೆಲ ದಿನಗಳಿಂದ ದೇವಾಲಯದ ಕಟ್ಟುಪಾಡುಗಳಿಗೆ ತಕ್ಕಂತೆ ನಿತ್ಯ ವಿವಿಧ ದೇವತಾ ಕಾರ್ಯಗಳು ನಡೆದವು. ಹೊರ ಜಿಲ್ಲೆ ರಾಜ್ಯಗಳಲ್ಲಿ ನೆಲೆಸಿರುವವರು ಹಬ್ಬಕ್ಕೆ ಮುಂಚಿತವಾಗಿಯೇ ಆಗಮಿಸಿದ್ದರು. ಊರಿನ ಜನರು ಶ್ರದ್ಧಾಭಕ್ತಿಯಿಂದ ಭದ್ರಕಾಳೇಶ್ವರಿ ಹಬ್ಬದಲ್ಲಿ ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು.